ಸ್ವಾಭಿಮಾನಿ ಶೇತ್ಕರಿ ಸಂಘದ ವತಿಯಿಂದ ಬೆಳಗಾವಿ ಜಿಲ್ಲೆಯ ಕಡೋಲಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಎತ್ತಿನಗಾಡಿ ಓಟದ ಸ್ಪರ್ಧೆ ನಡೆಯಿತು. ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಸ್ಪರ್ಧಾಳುಗಳನ್ನು ಪ್ರೋತ್ಸಾಹಿಸಿದರು. ಸ್ಪರ್ಧೆಯಲ್ಲಿ ಮಹಾರಾಷ್ಟ್ರದ ಕೆಲವು ಗ್ರಾಮಗಳು, ಧಾರವಾಡ ಮತ್ತು ಬೆಳಗಾವಿ ವಿಭಾಗಗಳ ಹಲವು ರೈತರು ಸೇರಿದಂತೆ ಸುಮಾರು ಎಪ್ಪತ್ತಕ್ಕೂ ಹೆಚ್ಚಿನ ಸ್ಪರ್ಧಾಳುಗಳು ಭಾಗವಹಿಸಿದ್ದರು.
जारकीहोळी साहेबांनी आज स्टेजवरती विराजमान आहेत. मिश्र आंबेडकरचा पाडा धावत आहे. इकडचा उजवीकडचा होनगेकर नंदू सावकारचा पाडा अतिशय सुंदर धावत आहे.
ಬಳಿಕ ದೂರದರ್ಶನದೊಂದಿಗೆ ಸಚಿವ ಸತೀಶ್ ಜಾರಕಿಹೊಳಿ, ಕಡೋಲಿ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಎತ್ತಿನ ಗಾಡಿ ಸ್ಪರ್ಧೆ ಆಯೋಜನೆ ಮಾಡುತ್ತಿದ್ದು, ಇದೊಂದು ರೈತರ ಕ್ರೀಡೆಯಾಗಿದೆ. ಈ ಕ್ರೀಡೆಯಲ್ಲಿ ಹಲವು ರೈತರು ಖುಷಿಯಿಂದ ಭಾಗವಹಿಸುತ್ತಿದ್ದು, ಪ್ರತಿ ವರ್ಷವೂ ಈ ಕ್ರೀಡೆ ಮುಂದುವರಿಯಬೇಕು ಎಂದು ಹೇಳಿದರು.
ಶುಭ ಹಾರೈಸಿದ್ದೇವೆ. ಇದು ಎಲ್ಲರ ಸಹಯೋಗದಿಂದ ಆಗಿದೆ. ಎಲ್ಲರೂ ಕೂಡ ಅದಕ್ಕೆ ಸಹಕಾರ ಮಾಡಿದ್ದಾರೆ. ಸೊ ಈ ಭಾಗದಲ್ಲಿ ಇದು ರೈತರ ಕ್ರೀಡೆ ಆಗಿದೆ, ಅದು ಮುಂದುವರಿಬೇಕಂತ ನಾನು ಆಶೆಯನ್ನು ವ್ಯಕ್ತ ಮಾಡ್ತೇನೆ.
ಸಂಘದ ಸದಸ್ಯ ಸುಧೀರ್ ದೇಸಾಯಿ, ಹಲವು ವರ್ಷಗಳಿಂದ ಎತ್ತಿನ ಗಾಡಿ ಓಟದ ಸ್ಪರ್ಧೆ ಹಮ್ಮಿಕೊಳ್ಳಲಾಗುತ್ತಿದೆ. ಸ್ಪರ್ಧಾಳುಗಳು ಹೆಚ್ಚಾಗುತ್ತಿದ್ದು, ಬಹುಮಾನದ ಮೊತ್ತವೂ ಹೆಚ್ಚಳವಾಗುತ್ತಿದೆ. ಇದರಿಂದ ಈ ಭಾಗದ ರೈತರಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ ಎಂದರು.
ಈ ಶರ್ತಿಗೆ ರೀ ಧಾರವಾಡ, ಹುಬ್ಬಳ್ಳಿ, ಮಹಾರಾಷ್ಟ್ರ ಗಡಿ ಭಾಗ ಇರೋದ್ರಿಂದ ಈ ಕಡೆ ನೇಸರಿ, ಚಂದಗಡ ಈ ಕಡೆಯಿಂದ ಎಲ್ಲ ಕಡೆಯಿಂದನೂ ಈ ಶರ್ತಿಗೆ ಜೋಡಿ ಬರ್ತಾವೆ ರೀ. ಒಂದು ಎಪ್ಪತ್ತರಿಂದ ಎಂಬತ್ತು ಜೋಡಿ ಪ್ರತಿ ವರ್ಷ ಕೂಡ್ತಾವೆ ರೀ ಪ್ರತಿ.